ರೀ, 6 ದಿನದ ಹೊತ್ತಾತ, ನನ್ನ ಮಗ ಇನ್ನೂ ಮನೆಗೆ ಬಂದಿಲ್ಲ. ಎಲ್ಲಿ ಅದಾನೋ ಏನ್ ಕತಿನ?
ಅವ ಎಲ್ಲಿ ಹೋಗ್ತಾನ?
ಏನ್ರಿ ಇಟ್ ಸುಲಭ ಹೇಳ್ಬಿಟ್ರಿ ಅಲ್ಲ. ಅವ್ನ ಮನ್ಸಿಗೆ ಎಷ್ಟು ತ್ರಾಸ ಮಾಡ್ಕೊಂಡು ಹೋಗ್ಯಾನೋ ಏನ್ ಕತಿನ. ನನ್ನ ಮಗ ಎತ್ತಾಗ ಹೋಗೈತೋ ಏನ.
ನನಗೆ ಹೇಳಿದ್ರೆ ನಾ ಏನ್ ಮಾಡ್ಲಿ?
ರೀ, ನನಗಷ್ಟ ಮಗ ಅಲ್ಲವ, ನಿಮಗೂ ಮಗನ ಅಲ್ಲ. 6 ದಿನ ಆಗೈತಿ ಮನಿ ಬಿಟ್ಟು ಹೋಗಿ ಅಂತ ಹೇಳಾಕತ್ತೀನಿ. ನಿಮ್ಗೇನು ಅನ್ಸನವಲ್ದನ?
ಅವ ಎಲ್ಲಿ ಹೋಗ್ತಾನ? ಒಂದಿಬ್ರು ಹುಡುಗಿಯರ್ ಇಟ್ಕೊಂಡಿರ್ತಾನ. ಹಾ, ಅಲ್ಲಿ ಹೋಗಿರ್ತಾನ ಅಷ್ಟ.
ಅದೆಲ್ಲ ಬಂದಿರೋದು ನಿಮ್ಮ ಬುದ್ಧಿನ.
ನನ್ನ ಬುದ್ಧಿ ಯಾಕೆ ಬರುತ್ತ? ನೀ ಬೆಳೆಸಿಯಲ್ಲ ಮಗನ್ನ, ನನ್ನ ಕೆಟ್ಟ ಗುಣ ಬರಬಾರ್ದು ಅಂತ ಹೇಳಿ ನನ್ನ ಕೈಯಾಗ ಕೊಡ್ಲಾರ್ದಂಗ ಬೆಳೆಸಿದಿಲ್ಲ, ಮತ್ತೆ ಯಾಕೆ ಹಿಂಗತಿ ನಾವ?
ಬರೀ ಇದನ್ನ ಮಾತಾಡ್ದನ, ಹೋಗಿ ಮಗನ ಮನಿ ಕರ್ಕೊಂಡ್ ಬರುದ.
ನಾ ಯಾಕೆ ಕರ್ಕೊಂಡ್ಬರ್ಬೇಕ? ಅಲ್ಲಿ ಬಿಡೋಲ್ಲಕ್ ಹೋಗವ. ನೋಡ ಸೀತಾ, ನಿನ್ನ ಬೇಕಾತಂದ್ರ ನಿನ್ನ ಮಗನ್ ಹೋಗಿ ಕರ್ಕೊಂಬ. ನನಗ ಮಮ್ಮ ಹುಟ್ಟಿದಕ್ಕ ಭಾಳ ಖುಷಿ ಆಗೈತಿ. ಅದಕ್ಕ ಊರಿಗೆಲ್ಲ ಪೇಡೆ ಹಂಚಬೇಕಂತ ಮಾಡೀನಿ, ಪೇಡೆ ಹಂಚಕ್ ಹೋಗಿನ.
ಮಗ ಕಾಣವಲ್ಲ ಅಂತ ನಾ ಬಡ್ಕೊಂಡ್ರ ಇವರು ಇಡೀ ಊರಿ ಪೇಡೆ ಹಂಚಕತ್ತಾರ.
ನೋಡ್ ಸೀತಾ, ನೀ ಮಾಡಾಕತ್ತಿದ್ದು ಒಂದೀಟ್ ಸರಿ ಇಲ್ಲ. ಮಗನ್ ಬಗ್ಗೆ ಅಟ್ಟ ಯೋಚನೆ ಮಾಡ್ತಿಲ್ಲ. ಬಂಗಾರದಂತ ಮಗ ಮೊಮ್ಮಗ ಹುಟ್ಟೇನ. ಆ ಮೊಮ್ಮಗನ ಮಕ ನೋಡಿಲ್ಲಲ್ಲ, ನಿನಗೇನೋ ಅನ್ಸಲ್ಲ? ನನ್ನ ಮೊಮ್ಮಗು ಹೋಗಿ ನೋಡ್ಬೇಕಂತ ಅನ್ಸ್ಲಿಲ್ಲ ನಿನಗ?
ಅದು ಯಾರಿಗೆ ಹುಟ್ಟೈತೇನ, ನನ್ನ ಮಗಂಕರು ಹುಟ್ಟಿಲ್ಲ ಅದು, ಅದಕ್ಕ ನಾ ಅದ್ರ ಮಕ ನೋಡಿಲ್ಲ.
ಥೂ, ನಿಂದು ಕೊಳಕ ಬಾಯಿ, ನಿನಗೆ ಏಟ್ ಹೇಳಿದ್ರು ಬುದ್ಧಿ ಬರಂಗಿಲ್ಲ. ಏನಾದ್ರು ಮಾಡ್ಕೊಂಡು ಹಾಳ ಬಾಯಿ ಬೀಳು.
ರೀ, ನನ್ನ ಮಗನ ಹುಡುಕಿ ಕೊಡ್ತೀರೋ ಏನಿಲ್ಲ?
ನಿನ್ನ ಮಗ ಎಲ್ಲಿರ್ತಾನ ಅನ್ನೋದು ಹೇಳ್ತೀನಿ, ಬೇಕಂದ್ರೆ ನೀ ಹೋಗಿ ಕರ್ಕೊಂಬಾ.
ಆತ್ ಹೇಳ್ರಿ, ಎಲ್ಲಿರ್ತಾನ, ನಾನು ಹೋಗಿ ಕರ್ಕೊಂಡ್ ಬರ್ತೀನಂತ. ನಿಮಗಂಕ್ರು ಮಗ ಅನ್ನೋದು ಒಂದೀಟಿಲ್ಲ.
ಆ ಕುಂಬ್ಲಿ ಮನೆಯಾಗ ಇರ್ತಾನ ನೋಡು, ಹೋಗಿ ಕರ್ಕೊಂಬಾ.
ನೀ ನೀರಿಗೆ ಬಾರಿ ಚೆನ್ನಿ ಬಿಂದಿಗೆ ಒಂದು ನಾ ನೋಡಾಕ ಬರ್ತೀನಿ ನನ್ನ, ನಾ ನೋಡಾಕ ಬರ್ತೀನಿ ನನ್ನ ಕುದುರೆ ಹತ್ಕೊಂಡು.
ಯಾಕ್ರಿ ಆಕಿ ಚೆನ್ನಿ?
ಯಾ ಚೆನ್ನಿ?
ಇನ್ನೇ ಈಗ ಹಾಡಕತ್ತಿದ್ರಲ್ಲ ಆಕಿ ಮ್ಯಾಗ, ಯಾಕೆ ಚೆನ್ನಿ?
ಏ ಯಾರು ಇಲ್ಲಲೇ, ಸುಮ್ಮನೆ ಹಾಡಾಕತ್ತಿದ್ನಿ ಆಟ.
ನನಗೆಲ್ಲ ಗೊತ್ತೈತಿ. ಹಾ ನನಗ್ ಗೊತ್ತಿಲ್ಲ ಅಂತ ಮಾಡಿರೇನ ನಿಮ್ದು ರಂಗನ ಆಟ. ರಾತ್ರಿ ನೀರ್ ಹಾಸಕ್ ಹೊಕ್ಕಿನಿ ಅಂತೇಳಿ ಆಕೆ ಆಕೆ ಚೆನ್ನಿ ಹತ್ತ ಹೊಂಟ್ರಿ, ನನಗ್ ಗೊತ್ತಾಗೈತಿ. ನಿಮ್ದು ರಂಗನ ಆಟ ಗೊತ್ತಾತ್ ತಗೋ.
ಹೋಗೋ ಮಂಜಾಳ ಹೋಗ, ಯಾ ಚೆನ್ನಿನೂ ಇಲ್ಲ ಯಾ ಗೊನ್ನಿನೂ ಇಲ್ಲಲೇ. ಸುಮ್ಮನೆ ಹಂಗ ಒಂದು ಪದ ಬಿಡುನ ಅಂತೇಳಿ ಪದ ಬಿಟ್ಟೆ. ನಾಟಕದಾಗ ಇದೊಂದು ಪದ ಐತಿ, ನನಗದು ಭಾಳ ಇಷ್ಟ ಆಗೈತಿ, ಅದಕ್ಕೊಂದು ಪದ ಹಾಡಾಕತ್ರ ನೀ ಏನಲ್ಲಿ ಅದಕ್ಕೆ ಜ್ಯೋತಿ ಬಿದ್ದು ಬಿಟ್ಟಿಲ್ಲ.
ಚೆನ್ನಿ ಅಂತ ಯಾಕೆ ಹಾಡಿದ್ರಿ ನೀವು? ನನ್ನ ಹೆಸರು ತಗೋಬೇಕಿತ್ತು.
ಆಯ್ತು ಮರೈತಿ, ತಪ್ಪಾಗೈತಿ. ಇನ್ನು ಮೇಗಿದ್ದ ಆ ಪದನ ಹಾಡೋದು ಬಿಟ್ಟು ಬಿಡ್ತೀನಿ.
ಹಾಡಕ್ ಬೇಡ ಅಂದಿಲ್ಲ, ಆದ್ರ ನನ್ನ ಹೆಸರು ಇರ್ಬೇಕಲ್ಲೇ.
ಆಯ್ತು ತಗೋ, ಇಟಕಾಟಕ್ಕೆ ಏನ್ ಜಗಳ ತಕೊಂತಿಲ್ಲ ಹೆಬಗಿ.
ಹಾ, ನೀವು ನನಗೆ ಹೆಬಗೆ ಅಂದ್ರ? ನನಗ ಹೆಬಗೆ ಅಂದ್ರ? ನಾನು ಲಗ್ನದಾಗ ತೆಳ್ಳಗ ಇದ್ದೆ. ಲಗ್ನ ಆಗಿಂದ ನಿನ್ನ ಮಕ್ಕಳು ಹುಟ್ಟಿಂದ್ರಿ ಚಂದ ಊಟ ಮಾಡ್ಲಾರ್ದಕ್ಕ ಹಿಂಗತಿ ಬಲೂನ್ ತರ ಉಬ್ಬಿ ಬಿಟ್ಟೆ ನಾನು. ಈಗ ಅದಕ್ಕೆ ನನಗೆ ಹೆಬಿಗೆ ಅಂತ ಚಲೋ ಮಾಡಿರೇನ. ಅಯ್ಯೋ ದೇವ್ರ, ಇನ್ನು ಏನೇನು ಅನಸ್ಕೋಬೇಕಯ್ಯವ್ವ.
ಇವ್ರ ಕಡೆಯಿಂದ.
ಓ ಓ ಓಪ, ಬಾಯಿ ತಪ್ಪಿ ಒಂದು ಮಾತು, ಒಂದೇ ಒಂದು ಮಾತು ಬರುವಂಗಿಲ್ಲಲ್ಲ ನನ್ನ ಬಾಯಿಗಿಂದ. ನೀ ಮಾತ್ರ ಎಲ್ಲ ಅಂತಿ ನನಗ.
ಅಯ್ಯ, ನಂದು ಯಾರು ಕೇಳೋರು ಹೇಳೋರು ಇಲ್ಲ ಯವ್ವ. ನಂಗೆ ಗೊತ್ತಾಗೈತಿ ಈಗ ಆಕಿ ಚೆನ್ನಿ ಚೆನ್ನಿದೈತಿ ಇವ್ರ ತಲ್ಯಾಗ. ನನಗೆಲ್ಲ ಗೊತ್ತಾಗತ್ತ. ಆಕಿ ಚೆನ್ನಿ ಗೊನ್ನಿ ಯಾವಾಕೆದಾಳನ ಆಕಿ ಗುನ್ನಿ. ಈಗ ಬರೀ ಅಕ್ಕಿ ಗುಂಗ್ನ್ಯಾಗ ಇರ್ತೀರಿ. ನಾ ಏನಾರ ಒಂದು ಬಾಯ್, ಒಂದೇ ಒಂದು ಮಾತು, ಒಂದೇ ಒಂದು ಮಾತು ಬಾಯ್ ತಪ್ಪೆ ಅಂದ್ರ ಆ ನಮ್ಮನೆ ಬೈತೀರಿ. ನನಗೆ ಗೊತ್ತಾಗಕತ್ತೈತೆ ಯವ್ವ. ನೀವು ಅದಿ ತಪ್ಪಿರಿ ಅನ್ನೋದು ಗೊತ್ತಾಗೈತೆ ಯವ್ವ.
ಅದೊಂದು ಪದ ಐತಿಲಿ, ಅದನ್ನ ಪದ ಹಾಡಿನ ಅಟ್ಟ. ಯಾವಕ್ಕಿ ಚೆನ್ನಿ ಗುನ್ನಿ ಯಾರು ಇಲ್ಲಲಿ, ನನ್ನ ಮನಸ್ಸಿನ ನಿನ್ನ ಬಿಟ್ಟು ಯಾರು ಇಲ್ಲಲೇ ಪಾರು.
ಮುಗಿತೆ ಯವ್ವ ಕತೆ. ಈಗ ನಾ ಮುದುಕಿಗೇನಂತೇಳಿ ಯಾವಾಗಿನ ಹರೇದಕಿನ ಚೆನ್ನಿ ಅನ್ನಕಿನ ಇಟ್ಕೊಂಡಾರ ಯವ್ವ. ನನಗ್ ಗೊತ್ತಾತ್ರಿ ಯವ್ವ, ಗೊತ್ತಾತು. ಬರೀ ಆಕಿ ಗುಂಗ್ನಾಗಿರ್ತಾರ ಯವ್ವ ಇವರು. ಅಯ್ಯೋ, ಈ ವಯಸ್ಸಿನ್ಯಾಗ ಹಿಂಗತಿ ಮಾಡ್ಯಾರಂತೇಳಿ ಯಾರ ಮುಂದೆ ಹೇಳಿ ಯವ್ವ ದೇವ್ರೇ. ಅಯ್ಯೋ ಶಿವನೇ. ಇಲ್ಲ, ನಾನಂತೂ ಒಂದ್ ನಿಮಿಷ ಇರಂಗಿಲ್ಲ. ಹೋಕ್ಕಿ ನನ್ನ ತವ್ರ ಮನೆಗೆ. ಬ್ಯಾಡ ಯವ್ವ, ಇಟ್ಟು ವಯಸ್ಸಾದ ಮ್ಯಾಗ ಯಾಕೆ ಯಾವಾಗಿನ ಚೆನ್ನಿ ಇಟ್ಕೊಂಡಾರ ಮೂರತ್ತು ಆಕಿ ಜಪದಾಗ ಇರ್ತಾರ. ಆಕಿ ಮ್ಯಾಗ ಪದ ಕಟ್ಟಿ ಸದ್ಯಕರ ಹಾಡ್ತಾರ. ಬ್ಯಾಡ್ರಿ ಬ್ಯಾಡ, ನಾ ಮರೇ ಇರಂಗಿಲ್ರಿ ಯವ್ವ. ಇಲ್ಲಿ ಹೊಕ್ಕಿನಿ, ನನ್ನ ತವ್ರ ಮನೆ ಹೊಕ್ಕಿನಿ. ನಾ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಇರಂಗಿಲ್ಲ ಇಲ್ಲೇ.
ಹಂಗತಿ ಏನೂ ಇಲ್ಲಲೇ ಪಾರಿ, ನನ್ನ ಮಾತು ಕೇಳು. ಮನ್ಯಾಗ ಎಲ್ಲರೂ ಅದಾರ್ಲಿ, ನನ್ನ ಬಗ್ಗೆ ಏನ್ ತಿಳ್ಕೊಳಕಿಲ್ಲ ಅವ್ರು.
ಎಲ್ಲ ಮನೆಯವ್ರಿಗೆಲ್ಲ ಗೊತ್ತಾಗಲ್ಲಕ್ಕ. ನನ್ ಮುಂದ ನೀರ್ ಹಸಕೋತೀನಿ ಅಂತೇಳಿ ಆ ಚೆನ್ನಿ ಮನೆಗೆ ಹೋಗಿದ್ರಿ ಅಂತೇಳಿ ನನಗೆ ಗೊತ್ತಾಗಲಿಲ್ರೇ. ನನ್ನ ಬಾಳೆ ಮೂರ ಬಟ್ಟಿ ತಾರ ತಿಗಡಿ ಆತ್ರಿ ಯವ್ವ. ಯಾರಿಗೆ ಹೇಳ್ರಿ ಯವ್ವ ನಾನು?
ಪಾರ್ವ, ಏನಾತ್ ಬೇ?
ಮಾವಾರ, ಏನಂತ ಹೇಳ್ರಿ ನಾನು? ಯಾ ಬಾಯಿಲೆ ಹೇಳ್ರಿ ನಾನು?
ಏನ ಬ್ಯಾಸರ ಆಗ್ತದಂತೆ ಒಂದು ಪದ ಬಿಟ್ಟು ನೋಡಪ್ಪ. ಅವನ ಅದನ್ನ ಈಟಿದ್ದದನ್ನ ಇಟ್ಟುದ್ದ ಮಾಡಿ ರಂಪಾಯ ರಾಮಾಯಣ ಮಾಡ್ಕತ್ತಾಳ ನೋಡಿ ಇವಳು.
ಯಾಕ್ ಬೇ, ಅಂತದೇನಾತ?
ಮಾವಾರ, ಯಾ ಬಾಯಿಲಿಂದ ಹೇಳ್ರಿ ನಾನು? ಮುಗೀತ್ರಿ ಕತ್ತಿ, ಎಲ್ಲ ಮುಗ್ದ ಹೋಗಿತ್ರಿ. ನನ್ನ ಬಾಯಿಲಿ ಹೇಳಕ್ ಆಗಂಗಿಲ್ರಿ ನನಗ. ಆಗ ದೊಡ್ಡ ಗನಂದರಿ ಕೆಲಸನ ನಿಮ್ಮ ತಮ್ಮನ ಬಾಯಿಲಿಂದ ಕೇಳ್ರಿ. ಯವ್ವಾ, ಹಿಂಗತಿ ಆಗತ್ತಂತ ಗೊತ್ತಿದ್ದಿದ್ದಿಲ್ಲ ಯವ್ವ. ಮುದಿ ವಯಸ್ಸಾಗಿಂದ ಮುದಿ ಹುಚ್ಚಿಡ್ದೈತಿ ಯವ್ವ ಇವ್ರಿಗೆ.
ಪಾರು ನಿಂತ್ಕೊರಿಲೇ ಪಾರು.
ನನ್ನ ಎದುರು ಕರೆದ್ರೆ ಅಂದ್ರೆ ನೋಡಿ ಇನ್ನೊಮ್ಮೆ ನಾಳೆಗೆ ಬರೀ ನಾಳೆ ನಿಮಗ.
ಏನಾತ್ಲಿ, ಎದಕ್ಕೆ ಜಗಳಿದ?
ಅಯ್ಯೋ, ಏನ್ ಹೇಳೋದು ಮರೆ. ಅಲ್ಲ, ಅದು ಒಂದು ಹಾಡ ಹಾಡಕತ್ತಿದ್ ನೋಡಪ್ಪ. ಹಾ, ಆ ನೀರಿಗೆ ಬಾರಿ ಚೆನ್ನಿ ಅಂತ ಹಾಡ ಹಾಡಕತ್ತಿದ್ದೆ, ಅದನ್ನ ಕೇಳಿಸ್ಕೊಂಡ್ಬಿಟ್ಟಾಳ. ಯಾವಕ್ಕೆ ಚೆನ್ನಿ ಅಂತೇಳಿ ಈಟಕ್ಕ ಜಗಳ ತಕೊಂಡ್ಬಿಟ್ಟಾಳ ನೋಡು.
ಆ ಚೆನ್ನಿ ಜೊತೆ ಅಡ್ಡಾಡ್ತಿ, ಚೆನ್ನಿ ಜೊತೆ ಅದಿ ಅಂತ ಏನ ನನ್ನ ಮಾತಾಡಕ್ಕೂ ಬಿಡವಳ್ಳ. ಒಂದ ಸಮಾನ ರಂಪ ರಾಮಾಯಣ ಮಾಡಿ ಹಾಕಿಬಿಟ್ಲಪ್ಪ. ಒಳ್ಳೆಯ ಹಾಡಿದ್ನ್ಯಾ ಬಿಡೋ ಅನ್ನ.
<laughs> ಜಗಳ ಚಂದ ಐತ್ಲ ನಿಮ್ದು ಕೋಳಿ ಜಗಳ. ಹೋಗ್ ಹೋಗ, ಒಂದ್ ಹೆಂಗಾದ್ರು ದೀಪಾವಳಿ ಬಂದತಿ, ಆ ಕಾಲಾಗ ಒಂದು ಚಲೋದ್ ರೇಷ್ಮಿ ಸೀರೆ ತಗೊಂಬಾ, ತಗೊಂಬಂದ್ ಪಾರೊಂದ್ ರಮಸ್. ಹಾ, ತಾನದ ಮಕ್ಕಳು ಹೋಗ.
ನನಗಂಕ್ರು ಅಡ್ಡಾಡಿ ಅಡ್ಡಾಡಿ ಸುಸ್ತಾಗತೈತ್ರಿ. ಏನ್ರಿ ಒಂದು ಮನಿನ ಸಿಗವಲ್ವಲ್ಲ.
ಅಲ್ಲೊಂದ್ ಮನಿ ಇತ್ತು, ನಾವು ಅದನ್ನ ಮನಿ ತಗೊಳೋಣ ಅಂತ ಹೇಳಿದೆ. ನೀ ಏನಂದಿ, ಬ್ಯಾಡ ಬಾಡಿಗೆ ಭಾಳ ಆಗತ್ತ ಅಂತ ಹೇಳಿದಿ.
ಬಾಡ್ಗಿನ ಅಷ್ಟೊಂದು ಕೊಟ್ರೆ ಹೆಂಗೆ? ಮುಂದೆ ನಮ್ಮದು ಜೀವನ ಐತಿಲ್ಲ, ಮತ್ತು ರೇಷನ್ ಅಂತ ಐತಿ, ಖರ್ಚು ಕಂದಾಯ ಅಂತ ಐತಿ. ಹಾಂ, ಇರೋದು ನಾವಿಬ್ರು, ಅದಕ್ಕೆ ಅಷ್ಟು ದೊಡ್ಡ ಮನೆ ಯಾಕೆ ಬೇಕಂತ. ನೀನು ಡ್ಯೂಟಿಗೆ ಹೋಗ್ಬಿಡ್ತೀರಿ, ಮನ್ಯಾಗ ನಾನು ಒಬ್ಬೇಕೆ ಆಗ್ತೀನಿ, ಅಷ್ಟು ದೊಡ್ಡ ಮನೆ ಬೇಕಾ ನಮ್ಗೆ?
ಅಯ್ಯೋ ದೇವ್ರೇ, ಏನ್ ಈ ಬಾಡಿಗೆ ಮನಿ ಸಿಗೋದ ಕಷ್ಟ ನೋಡು. ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾಕೂತ. ಅಲ್ಲ, ನಮ್ಮ ಕ್ವಾರ್ಟರ್ಸ್ನಾಗ ಇದ್ರೆ ಆಗಿ ಹೋಗ್ತಿತ್ತು ಬಿಡ.
ಏ ಎಂತ ಕೊಟ್ರಸ್ರಿ ಇವ್ರು? ಅಲ್ಲ, ದಿಕ್ಕಿಗೆ ಒಂದೊಂದು ಅದಾವ. ಹಾಂ, ಇಲ್ಲೇನ್ರಿ ಮನಿ ಒಟ್ಟ ಅಂಟ್ಕೊಂಡು ಇಲ್ಲೇ ಇಲ್ಲ, ದಿಕ್ಕಿಗೆ ಒಂದು ದಿವಾಳಗೆ ಒಂದು ಅದಾವ ಮನಿ.
ಇಲ್ಲಿ ಹಿಂಗ ಇರೋದ್ ಮನಿ ಮತ್ತ.
ಬರೀ ಕಾಡ ಐತಿ ಅಲ್ಲಿ ಅಂಕ್ರು. ಕಾನು ಕಾಗಿ ಇದ್ದಿದ್ದಿಲ್ಲ, ಗೂ ಒಂದೊಂದು ಗೂಗಿದ್ದಿದ್ದಿಲ್ಲ ಕ್ವಾರ್ಟರ್ಸ್ ಹತ್ರ. ಅದಕ್ಕೆ ಬ್ಯಾಡ ಅಂತ ಹೇಳಿದೆ ನಾನು.
ಇಲ್ಲಿ ಒಬ್ಬ ಅಜ್ಜಿ ಅದಾಳ, ಕೇಳೋನ್ ತಡಿ, ಮನಿ ಖಾಲಿ ಐತೇನಂತೆ. ಅಜ್ಜಿಯರ, ಬಾಡಿಗೆಗೆ ಏನಾರ ಮನಿ ಖಾಲಿ ಅದಾವನ್ರಿ?
ಅಯ್ಯ, ನಮ್ಮ ಕಡೆದವನ ನೀನು? ಚಲೋ ಆತಪ್ಪ ಯಪ್ಪ. ನಮ್ಮ ಕಡೆ ಭಾಷೆ ಕೇಳಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತು. ಯಾವ ಊರವ್ರ್ ತಮ್ಮ ನೀವು?
ಅತ್ತ ಬಾಗಲಕೋಟೆ ಕಡೆದವ್ರಿ.
ಹೌದಾ ಯಪ್ಪ, ನಾವು ಅತ್ತ ಕಡೆ ಮೊದಲ ಕಡೆದಾರು. ಹಾಂ, ನಮ್ದ ಒಂದು ಒಂದ ಒಂದು ಖಾಣಿ ಐತಪ್ಪ. ಹ್ಞೂ, ಅದ್ರಾಗ ಅಡ್ಗೆ ಮನಿ ಎಲ್ಲ ಅದ್ರಾಗ. ಹ್ಞೂ, ಹೊರಗ ಬಚ್ಚಲ್ ಕೋಣಿ ಐತಿ ನೋಡು. ನೀವು ಹ್ಞೂ ಅಂದ್ರೆ ತೋರಿಸ್ತೀನಿ.
ಒಂದ ಕೂಲಿ ರೀ?
ಈ ಹ್ಞೂ ಅಂತ ಹೇಳು. ಮತ್ತು ನೀವು ಡ್ಯೂಟಿಗೆ ಹೋಗ್ತೀರಿ, ಏನು ಆಗಂಗಿಲ್ಲ, ನಾವಿಬ್ರು ಇರ್ತೀವಲ್ಲ, ನಡಿತೈತಿ.
ನಾನು ಅತ್ತಿಗೆ ಮಾತು ಕೊಟ್ಟಿನಿ, ನಿನ್ನ ರಾಣಿ ಥರ ಇಟ್ಕೊಂತೀನಿ ಅಂತೇಳಿ. ಅಂತದ್ರಾಗ ಒಂದ ರೂಮ್ನ್ಯಾಗ ಏ ಬ್ಯಾಡ ಬೇಡ.
ನಾ ಹೆಂಗಾದ್ರೂ ಇರ್ತೀನಂತ, ನಾ ಏನು ದೊಡ್ಡ ಅರಮನೆಯಾಗಿದ್ದು ಬೆಳೆದು ಬಂದಿನೇನು, ನಡಿತೈತಿ ಬಿಡ್ರಿ. ಮತ್ತು ನಮ್ಮ ಕಡೆದವ್ರು ಅಂತಾರೆ ಅಜ್ಜಿ, ನನಗೂ ಇಲ್ಲಿ ಭಾಷೆ ಬರಂಗಿಲ್ಲ ಬಿಡಂಗಿಲ್ಲ. ಹಾಂ, ನಾನು ಇಲ್ಲೇ ನೋಡ್ಬಿಡಂತ ತಗೋ, ನನಗೂ ಒಂದಿಟ್ಟು ಮಾತಾಡಕ್ಕೆ ಅದು ಅನುಕೂಲ ಆಗುತ್ತಾ, ಹೌದಿಲ್ಲ?
ಸರಿ, ನೀ ಹೆಂಗಂತಿ ಹಂಗ ತಗೋ. ನೋಡೋಣ, ಒಂದ್ ಸ್ವಲ್ಪ ದಿನ ಇರೋಣ, ಹಂಗ ನಮ್ಗೆ ಅನುಕೂಲ ಅನ್ಸ್ಲಿಕ್ಕ ಮತ್ತೆ ಬೇರೆ ಮನಿ ನೋಡಿದ್ರಾತು.
ಹ್ಞೂ, ಏನಂತ್ರಿಪ್ಪ?
ಆಯ್ತು ತಗೊಳ್ರಿ, ನಾವು ಇರ್ತೀವಿ. ಬಾಡಿಗೆ ಎಷ್ಟು ರೀ?
ಯಪ್ಪ, ಏಟ್ ರೇಟ್ ಕೊಡಾಕಂತಿ ಬಿಡು. ನಾನು ಈ ಮನ್ಯಾಗ ಒಬ್ಬಾಕೆ ಇರ್ತೀನಿ. ನನ್ನ ಮಗ ಮುಂಜಾನೆ ನೋಡ್ತು ಹೊಕ್ಕ, ನಮ್ಮ ಮಾಲೆ ಸಂಜೆ ಗಡಿಚೆ ಬರ್ತಾನ. ಹಾಂ, ನನಗೂ ಜತ್ತ ಹಾಕಳ್ ಬಿಡಪ್ಪ ನೀನು ಹೆಂಡ್ತಿ. ಹ್ಞೂ, ಏಟ್ ರೇಟ್ ಕೊಡಾಕಂತ ತಗೋ.
ಹಂಗಂದ್ರೆ ಹೆಂಗ್ರಿ? ಅದು ಎಷ್ಟಂತ ಹೇಳ್ಬೇಕಿಲ್ಲ.
ಯಪ್ಪ, ನೀವು ನನ್ನ ಮೊಮ್ಮಕ್ಳು ಇದ್ದಂಗೆ, ಏಟ್ ರೇಟ್ ಕೊಡಾಕಂತೀರಿ ಬಿಡು. ಸರಿಯಪ್ಪ, ಕೀಲಿ ತರ್ತಾನೆ.
ಅಂತೂ ಇಂತೂ ಒಂದು ಮನಿ ಸಿಕ್ತು.
ಆದ್ರೂ ನನಗೆ ಹೆದ್ರಿಕೆ ಬರಕತೈತಿ. ಹ್ಞೂ, ಹುಡುಕೊಂತ ಅಪ್ಪ ಇಲ್ಲಿ ಬಂದ್ರ.
ಹೆದರಕ್ ಹೋಗ್ಬೇಡ ರುಕ್ಮಿಣಿ, ನಾನು ನಿನ್ ಕೊಳ್ಳಿ ತಾಳಿ ಕಟ್ಟಿನಿ. ಯಾರು ನಿನ್ನ ಕರ್ಕೊಂಡು ಹೋಗಂಗಿಲ್ಲ. ಮಾವರು ಏನೂ ಅನ್ನಂಗಿಲ್ಲ. ನಾನು ಮದ್ವಿನ ರಿಜಿಸ್ಟರ್ ಮಾಡಿಸ್ತೀನಿ. ಅವಾಗ ನಮ್ಮನ್ನ ಯಾರು ಬೇರೆ ಮಾಡಕ್ ಸಾಧ್ಯನೇ ಇಲ್ಲ.
ಅಪ್ಪ ನನ್ನ ಮ್ಯಾಗ ಭಾಳ ನಂಬಿಕೆ ಇಟ್ಕೊಂಡಿದ್ದ, ಆದ್ರೆ ಅವ್ನ ನಂಬಿಕೆ ಮುರಿದ್ನೇನ ಅಂತ.
ಒಳಗೆಲ್ಲೋ ಒಂಥರ ಕೊರಗೈತಿ. ಮನ್ಯಾಗ ಅವನ್ ಕೂಡ ಎಲ್ಲಿ ಜಗಳ ಮಾಡ್ತಿರ್ತಾನೆ ಏನಪ್ಪ.
ಚಿಂತೆ ಮಾಡ್ಬೇಡ, ಒಂದ್ ಸ್ವಲ್ಪ ದಿನ. ಮತ್ತೆ ಇನ್ನೊಂದ್ ಸ್ವಲ್ಪ ದಿನ ಆತಂದ್ರ ಸೀಟೆಲ್ಲ ಮರಿಮಾಚಿ ಹೋಗುತ್ತ, ಅವಾಗ ಊರಿಗೆ ಹೋಗುಣಂತ. ಮಾವರ ಕಾಲ್ ಹಿಡಿದು ಕ್ಷಮೆ ಕೇಳೋಣಂತ. ತಾತ, ನನಗೂ ಗೊತ್ತಿದ್ದಿದ್ದಿಲ್ಲ ಹಿಂಗ್ ನಾವಿಬ್ರು ಮದ್ವೆ ಆಗ್ತೀವಿ ಅಂತೇಳಿ. ನನಗೆ ಅವ್ವ ಮನ್ಯಾಗ ಏನು ಹೇಳಿಲ್ಲ. ಸಡನ್ ಆಗಿ ಗುಡಿ ಬಂದ್ಮೇಲೆ ನನಗೆ ಇದನ್ನೆಲ್ಲ ಹೇಳಿಲ್ಲ. ಏನ್ ಮಾಡಕ್ಕಾಗಲ್ಲ.
ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೊಳಬೇಕು ಬಿಡು.